ನೋಡಿ, ರಾಮ ಮಂದಿರಕ್ಕೆ ದೇವಸ್ಥಾನಕ್ಕೆ ಹೋಗೋದು ಅವ್ರಿಗೆ ಬಿಟ್ಟು ವಿಚಾರ.
ಅಲ್ಲ, ಇನ್ವಿಟೇಷನ್ ಬಂದಿಲ್ಲ ಅಂತ.
ಬಂದಿಲ್ಲ ಅಂದ್ರೆ ಹೋಗ್ಲಿ, ಏನು ಒಳ್ಳೇದಲ್ಲ. ಏನು ಬರಲಿಲ್ಲ ಅಂದ್ರೆ ಏನಾಗಿದೆ? ಸಿದ್ದರಾಮಯ್ಯನೂ ಬಂದಿಲ್ಲಪ್ಪ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಬೇಕಾಗಿಲ್ಲ. ನೋಡಿ, ಇದನ್ನು ಅನಾವಶ್ಯಕ ದೊಡ್ಡದು ಮಾಡ್ತಾ ಇದ್ದಾರೆ. ರಾಮ ದೇವಸ್ಥಾನಕ್ಕೆ ಇನ್ನೂ ಕೊಡಲಿಲ್ಲ, ಏನಾಗಿದೆ? ಏನು ತಪ್ಪಿಲ್ಲ.
ದೇವೇಗೌಡರು ಒಂದು ಆರೋಪ ಮಾಡಿದ್ದಾರೆ, ಸಿದ್ದರಾಮಯ್ಯನವರೇ ಕಾಂಗ್ರೆಸ್ನ ಕೊನೆಯ ಮುಖ್ಯಮಂತ್ರಿ ಆಗ್ತಾರೆ ಅಂತ ಒಂದು ಮಾತನ್ನು.
ಒಂದು ವರ್ಷದಲ್ಲಿ. ಸೊ ಅಂದ್ರೆ ಒಂದು ವರ್ಷ ಸರ್ಕಾರ ಪತನ ಆಗ್ತದ ಅಂತ ಹೇಳ್ತಾರೆ ಸರ್.
ಇಲ್ಲಿ ಏನದೆಲ್ಲ ರಾಜಕೀಯವಾಗಿ ಯಾರು ಬೇಕಾದ್ರೂ ಮಾತಾಡ್ಬೋದು. ರಾಜಕೀಯವಾಗಿ ಎಲ್ಲ ಹೇಳ್ತಾಯಿದ್ರು ಮೋದಿಯವರು, ಇನ್ನೇನು, ಮತ್ತು ಆ BJPಯವರೆಲ್ಲ ಹೇಳ್ತಾಯಿದ್ರಲ್ಲ ಕಾಂಗ್ರೆಸ್ ಮುಗೀತು ಅಂತ. ಮತ್ತು ಕರ್ನಾಟಕ ತೆಲಂಗಾಣಲ್ಲಿ ಬಂತು, ಮಧ್ಯಪ್ರದೇಶ ರಾಜಸ್ಥಾನದಲ್ಲಿ ನಮ್ಮ ಸೀಟ್ ಕಡಿಮೆ ಬಂದಿರ್ಬೋದು. 100ಕ್ಕೆ 39 40% ಜನ ಓಟ್ ಹಾಕ್ತಾನೆ ಇದ್ದಾರಲ್ಲ ಪಾರ್ಟಿಗೆ. ಹೀಗಾಗಿ ಯಾರು ಯಾರನ್ನೂ ಮುಗ್ಸೋಕ್ಕಾಗಲ್ಲ, ಸಮಯ ನಿರ್ಧಾರ ಮಾಡ್ತೈತಿ ಇದನ್ನೆಲ್ಲ.
ಅಂದ್ರೆ ಒಂದು ವರ್ಷದಲ್ಲಿ ಸರ್ಕಾರ ಪತನ ಆಗುತ್ತೆ ಅಂತ ಹೇಳ್ತಾರೆ ಸರ್ ಅವರು.
ಹೇಳ ಬೇರೆ ಮತ್ತೆ ಏನು ಹೇಳ್ಬೇಕು ಅವ್ರು ರಾಜಕೀಯವಾಗಿ? ಹೆಂಗೆ ಪತನ ಆಗತ್ತೆ ರೀ? 135 ಜನ ನಾವು ಆರಿಸಿ ಬಂದಿದ್ದೇವೆ. 135 ಜನ ಆರಿಸಿ ಬಂದಿದ್ದೇವೆ ಅಂದಮೇಲೆ ಪತನ ಹೆಂಗಾಗುತ್ತೆ? ಈಗ ನಾವೊಂದು ಎಲ್ಲರೂ ಬಿಟ್ಟು ಹೋಗ್ಬೇಕಂದ್ರೆ, ಯಾರು ಕಾಂಗ್ರೆಸ್ನಿಂದ ಹೊರಗೆ ಹೋಗ್ಬೇಕಂದ್ರೆ ನಿಮ್ಗೆ ಗೊತ್ತಾ, 2/3 ಜನ ಮಾತ್ರ ಹೊರಗೆ, 2/3 ಜನ ಹೋದ್ರೆ ಮಾತ್ರ ಸರ್ಕಾರ ಹೋಗುತ್ತೆ. 2/3 ಅಂದರೆ ಎಷ್ಟು? 95 MLA, 95 ಮಂದಿ MLA ಬಿಟ್ಟು ಹೋಗ್ತೀವಿ ಅಂತ ಏನು ಹೇಳ್ಬೇಕು ನಾನು? ಅವೆಲ್ಲ ಆಗದ ಮಾತು. ಸುಮ್ಮನೆ ಏನಂದರೆ ರಾಜಕೀಯವಾಗಿ ಮಾತಾಡೋದು ಅಷ್ಟೇ,
ಅಲ್ಲ, ವಾಮ ಮಾರ್ಗದ ಮುಖಾಂತರ ಸರ್ಕಾರ ಕೆಡುವಂತಂದ್ರೆ
ಮಾಡಲಿಕ್ಕಾಗಲ್ಲ. ಈಗ ಯಾರೋ 10-20 ಜನ ಏನೋ ಮಾಡ್ತಾರೆ ಅಂದ ಕೂಡಲೇ ಮಾಡಲಿಕ್ಕಾಗಲ್ಲ. ನೀವು ಬಿಟ್ಟು ಹೋಗ್ಬೇಕಂದ್ರೆ 95 ಜನ ಬಿಟ್ಟು ಹೋಗ್ಬೇಕು. 95 ಜನ ಬಿಟ್ಟು ಹೋದಾಗ ಇದು ನಾವು ಕಾನೂನು ತಿಳ್ಕೊಂಡು ಮಾತಾಡಬೇಕು. ಕಾನೂನು ತಿಳ್ಕೊಂಡು ಮಾತಾಡ್ತಾರೋ ಕಾನೂನು ತಿಳ್ಕೊಳ್ಳದೆ ಮಾತಾಡ್ತಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಸರ್ಕಾರ ಬಿದ್ದು ಹೋಗುವಂಥ ಪರಿಸ್ಥಿತಿಯಲ್ಲಿಲ್ಲ, ಸರ್ಕಾರ ಬೀಳೋಕ್ಕೆ ಸಾಧ್ಯನೂ ಇಲ್ಲ.
ಸರ್, ಈಗ ರಾಜ್ಯದಲ್ಲಿ ಮತ್ತೆ 5 ಮಂದಿ ಉಪಮುಖ್ಯಮಂತ್ರಿ ಮಾಡಬೇಕು.
ಹೇಳಿದೆ ಅದನ್ನು ಮಾಡಲಿ, ಏನು ತಪ್ಪಿದೆ? 33 ಮಂದಿನೂ ಮಾಡ್ಬೋದು.
ಅದು DKಶಿ ಅವ್ರನ್ನ ವೀಕ್ ಮಾಡ್ಬೋದು.
ಅಲ್ಲ, ಇದು ಹೊಸ ಸಂಪ್ರದಾಯ ಥರ ಅಂತ.
ಏನಾಗೇನಿಲ್ಲ. ಹಿಂದೆ BJPಯವರೇ 3 ಮಂದಿ ಮಾಡಿದರು, ಮಾಡಿರಲಿಲ್ವ? ಇಲ್ಲೇ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ 3 ಡೆಪ್ಟಿ ಚೀಫ್ ಮಿನಿಸ್ಟರ್ ಇದ್ದರು. ನೋಡಿ, ಡೆಪ್ಟಿ ಚೀಫ್ ಮಿನಿಸ್ಟರ್ ಪೋಸ್ಟ್ಗೆ ಅಂಥ ಸಂವಿಧಾನಿಕವಾದಂಥ ಪ್ರಮುಖ ಸ್ಥಾನ ಇಲ್ಲ ಅದಕ್ಕೆ. ಅದು ನಾವು ಸೆರೆಮೋನಿ ಅಂದರೆ ವೈಭವಿಕೀಕರಣದ post ಅದು.
ಅಲ್ಲ ಸರ್, CM ಹುದ್ದೆ ಪೈಪೋಟಿ ನಡೆದಾಗ ಒಂದೇ DCM ಹುದ್ದೆ ಅನ್ನೋ ಕಂಡೀಷನ್ ಮೇಲೆ DKಶಿ ಅವರು ಒಪ್ಕೊಂಡಿದ್ದಾರೆ.
ಗೊತ್ತಿಲ್ಲ ನನಗೆ.
ಈ
ನೋಡ್ರಿ, ನಾನು ಪಕ್ಷದ ವರಿಷ್ಠ ಮಂಡಳಿ ಸಭೆಯಲ್ಲಿಲ್ಲ, ಅಲ್ಲಿ ಏನು ನಡೆದಿದೆ ಅಂತ ನನಗೆ ಗೊತ್ತಿಲ್ಲ. ಅವರೊಬ್ಬರೇ ಇದ್ದರೂ ಸಂತೋಷ ಪಡ್ತೇನೆ, ಇನ್ನು 5 ಮಂದಿ ಆದರೂ ಸಂತೋಷ ಪಡ್ತೇನೆ. ನಾವೇನು ಆ ಸ್ಥಾನದಾಗ ಇಲ್ವಲ್ಲ, ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ?
ಸರ್, ಇವ್ ಜುಲೈ ನಂತರ ಮಂತ್ರಿ ಸ್ಥಾನದಲ್ಲಾದ್ರೂ ಇರ್ತೀರಾ ಸರ್?
ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಸರ್?
ಗೊತ್ತಿಲ್ಲ. ನೋಡಿ, ಪಾರ್ಲಿಮೆಂಟ್ ಚುನಾವಣೆ ನಂತರ ಯಾರ್ಯಾರು ಕೆಲವು ಮಂತ್ರಿಗಳು ಪಾರ್ಲಿಮೆಂಟ್ಗೆ ಸ್ಪರ್ಧೆ ಮಾಡುವಂಥ ಸಂದರ್ಭ ಬಂದರೂ ಬರ್ಬೋದು, ಕೆಲವು MLAಗಳು ಸ್ಪರ್ಧೆ ಮಾಡುವಂಥ ಸಂದರ್ಭನೂ ಬರ್ಬೋದು.
ಏನೇನು ರಾಜಕೀಯ ಬದಲಾವಣೆ ಆಗ್ತದೆ ಏಪ್ರಿಲ್ ನಂತರ ಅಂತ I can't this thing. ಆದರೆ ಮುಖ್ಯಮಂತ್ರಿಗಳು ಈ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಒಂದು ಎಕ್ಸ್ಪ್ಯಾನ್ಷನ್ ಮಾಡ್ಬೋದು, 1 year, after 1 year, after 1 year of the expansion ಅವ್ರು ಮಾಡಲಿಕ್ಕೆ ಅವಕಾಶಗಳು ಚಾನ್ಸಸ್ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದರೆ ಅವರು ನನಗೆ ಈ ಹುದ್ದೆ ಒಪ್ಕೋಬೇಕು, ಮುಂದೆ ನೀನು ಮಂತ್ರಿ ಮಾಡ್ತೀನಪ್ಪ ಪಾರ್ಲಿಮೆಂಟ್ ಚುನಾವಣೆ ನಂತರ ಅಂತ ಹೇಳಿದ್ರಿಂದ ನಾನೇನು ಅವ್ರಿಗೆ ಮಂತ್ರಿ ಕೊಡಲಿ ಮಂತ್ರಿ ಕೊಡದೇ ಇರಲಿ, I am happy. ನನಗೆ ಭಾಳ ಸಂತೋಷವಾಗಿರ್ತೇನೆ ನಾನು ಯಾವಾಗಲೂ. ಯಾಕಂದರೆ ಜೀವನದಲ್ಲಿ ಸಂತೋಷವಾಗಿರಬೇಕು, ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡಬೇಕು ಅನ್ನೋದು ಒಂದೇ ನಮ್ಮ ಗುರಿ. ಅದಕ್ಕೆ ಆ ಕೆಲಸಗಳನ್ನು ಮಾಡಲಿಕ್ಕೆ ನಾನು ಆ ಜವಾಬ್ದಾರಿನ ಹೊತ್ಕೊಂಡಿದ್ದೇನೆ. ಆಮೇಲೆ ರಿಹ್ಯಾಬಿಟೇಷನ್ಗಾಗಿ ಬಂದಿಲ್ಲ ನಾನು, ಪುನರ್ವಸತಿಗಾಗಿ. ಈಗ ನೋಡಿ, ನನಗೆ 2.5 ಲಕ್ಷ ರೂಪಾಯಿ ನಾನು ಮನೆ ಇರ್ತೀನಿ, ರೆಂಟ್ ಕೊಡ್ತಾರೆ, ನಾನು ತಗೊಳ್ಳಲ್ಲ ಅಂತ ಬರೆದು ಕೊಡ್ತಾಯಿದ್ದೀನಿ CMಗೆ. 1 ಲಕ್ಷ ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ, ಅದನ್ನು ತಗೊಳ್ಳಲ್ಲ. 10 ಲಕ್ಷ ರೂಪಾಯಿ ಫರ್ನಿಚರ್ ಕೊಡ್ತಾರೆ ನನ್ನ ಮನೆಗೆ ಬೇಕಾದ್ರೆ, ನಾಳೆ ಕರ್ಟನ್ನು ಏನವು ಪೀಠೋಪಕರಣ ಸೋಫಾ, ಅದನ್ನು ತಗೊಳ್ಳಲ್ಲ, ಬೇಡ ಅಂತ ಬರ್ಕೊಡ್ತೀನಿ. ಹೊಸ ಕಾರು ಅದು ಯಾವ್ದು ರೀ, ಹೈಕ್ರಿಸ ಯಾವುದದು, ಹೈಕ್ರಿಸ್ ಅಲ್ಲ ಅದು, ಹಾಂ, ಅದನ್ನು ಕೊಡ್ತಾರೆ.
ಆಯ್ತು
ಈಗ ನಾನು ಪತ್ರ ಬರೆದ್ರೆ ಅದನ್ನು ತಗೊಳ್ಳಲ್ಲ, ಹಳೆ ಕಾರ್ನಾಗ ಓಡಾಡ್ತೀನಿ. ಒಟ್ಟಾರೆ ರಾಜ್ಯದ ಸಾರ್ವಜನಿಕರ ಹಣ ಹೆಚ್ಚು ಪೋಲಾಗೋದು ಬೇಡಪ್ಪ.
ಆರ್ಥಿಕ ಸಲಹೆಗಾರರಿಗೆ ಆರ್ಥಿಕವಾಗಿ ಉಳಿಯುತ್ತೆ ಉಳಿತಾಯ.
ಅಲ್ಲ, ನನಗೇನು ಹಾಗೇನು ದೊಡ್ಡ ನಾನು ಬೆನ್ನು ನಾನೇ ತಟ್ಕೊಳ್ತಾ ಇಲ್ಲ, ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಯಾಕೆ ಹೇಳಿದ್ರೆ ಅವ್ರು ಹೇಳಿದ್ರು, ಕುಮಾರಸ್ವಾಮಿ ಹೇಳಿದರು ಅಂತ ಹೇಳ್ತೇನೆ ನಾನು.
ಸರ್ ಸರ್ ಅಲ್ಲ ಸರ್, ಈಗ ನೀವು ಆರ್ಥಿಕ ಸಲಹೆಗಾರರಾಗಿ ಈ ಥರ ಮುಳುಕಿದವ್ರಿಗೆ ವಿನಂತಿ ಮಾಡ್ಕೊಳ್ತೀರಾ?
ನಾನು ಯಾಕೆ ಮಾಡಲಿ? It is up to see, ಅವ್ರವ್ರ ವೈಯಕ್ತಿಕ ವಿಚಾರ. ನಾನು ಗಂಜಿ ಕೇಂದ್ರ ಆಗಿ ಪುನರ್ವಸತಿಗಾಗಿ ಅಲ್ಲಿ ಹೋಗ್ಯಾರ ಅಂದ್ರೆ ನಾವೇನು ಅದರ ಅರ್ಥ? ಯಾವ್ದಾರ ಆರ್ಥಿಕ ಲಾಭ ತೆಗೆದುಕೊಳ್ಳಿಕ್ಕೆ, ವೈಯಕ್ತಿಕ ಇದಕ್ಕೆ ಮಾಡಲಿಕ್ಕೆ ನಾವು ಹೋಗಿಲ್ಲ ಇಲ್ಲಿ. ನಾನು ಜನರಿಗೆ ಸೇವೆ ಮಾಡಿ, ಈಗ ನಾನು ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ ಆಗಂತಲೇ ಹೇಳಿದ್ರು ನನಗೆ, ಸ್ಪಷ್ಟವಾಗೇ ಹೇಳಿದ್ದೀನಲ್ಲ ಅವತ್ತು. ಟೇಕ್ ಸುರ್ಜೇವಾಲ ಸಾಹೇಬರು ಹೇಳಿದರು, please accept board or corporation anything ಅಂದರು. I don't want board corporation ಅಂತ ಹೇಳಿದೆ. ಯಾಕೆ ಬೋರ್ಡ್ ಆ್ಯಂಡ್ ಕಾರ್ಪೊರೇಷನ್ನು? ವೈಯಕ್ತಿಕವಾಗಿ ನನಗೇನೋ ಆಗ್ಬೋದು ಲಾಭ, ಯಾವುದೋ ಟೆಂಡರ್ ಕರೆದ್ರೆ ಆಗ್ಬೋದು, ಏನೋ ಮಾಡಿದ್ರೆ ಆಗ್ಬೋದು, ಏನೋ ವೈಯಕ್ತಿಕ ಲಾಭಗಳನ್ನು ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಇಲ್ಲಿ ಏನಿದೆ, ಸರ್ವಿಸ್ ಪೋಸ್ಟ್ ಇದು it is nothing but a manager post. ಯಾವುದೇ ಇದರಲ್ಲಿ ನನಗೆ ಎಕ್ಸಿಕ್ಯೂಟಿವ್ ಅಧಿಕಾರ ಇಲ್ಲ ಇದ್ರಾಗೆ. ಮುಖ್ಯಮಂತ್ರಿಗಳ ಪರವಾಗಿ ಅವರ ಅಸಿಸ್ಟೆಂಟಾಗಿ ಕೆಲಸ ಮಾಡಿದಂಗೆ ಅದಕ್ಕೊಂದು ಹೆಸರು ಕೊಟ್ಟಿರ್ತಾರೆ ಅಷ್ಟೇ.
ಅಲ್ಲಿ ಈ ಗ್ಯಾರಂಟಿ ಯೋಜನೆ ವಿಷಯದಲ್ಲಿ ನಂತರ ರಾಜ್ಯದ ಆರ್ಥಿಕತೆ ಅಷ್ಟು ಸರಿಯಾಗಿಲ್ಲ.
ಸರ್, ಈಗ ಒಂದ್ ಕಡೆ ನೀವು ಹಣ ಉಳಿಸ್ಲಿಕ್ಕೆ ನೋಡ್ತೀರಿ ಸರ್.
ಜಾಸ್ತಿ ಆಗಿದೆ ನ್ಯಾಚುರಲಿ ಎಲ್ಲ 58,000 ಕೋಟಿ ಸಡನ್ನಾಗಿ ನಾವು ಗ್ಯಾರಂಟಿ ಸ್ಕೀಮನ್ನು ತಂದಿದ್ದರಿಂದ ಆರ್ಥಿಕ ಹೊರೆ ಭಾರ ಜಾಸ್ತಿ ಆಗಿದೆ. ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ಒಂದು ರೌಂಡ್ ಚರ್ಚೆ ಮಾಡಿದ್ದೇವೆ,
ಸರ್, ಅದರಲ್ಲಿ ಕೂಡ ಈಗ ಕರೆಂಟಿನ ಬಿಲ್ 1 ಲಕ್ಷ ರೂಪಾಯಿ ಅವರು ಸ್ಯಾಲ್ರಿ ತೊಗೊಳ್ತಾ ಇದ್ದಾರೆ, ಅವ್ರಿಗೆ ಯಾಕೆ ಬೇಕಿತ್ತು ಉಪಯೋಗ?
ನೋಡೋಣ. ನೋಡಿ, ಅದನ್ನೇ ಹೇಳೋದು. ಈಗ ಪ್ರಾಥಮಿಕ ಹಂತದಲ್ಲಿ ಅಂದರೆ ಸಡನ್ನಾಗಿ ಇವತ್ತು ಪ್ರೋಗ್ರಾಮ್ಗಳ ಕಾರ್ಯಕ್ರಮಗಳು ಜಾರಿಯಾಗಿದೆ. ಇದರಲ್ಲಿ ಏನು ಸುಧಾರಣೆ ಆಗಬೇಕು, ಏನು ಬದಲಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ.
ಅಂದ್ರೆ ಬದಲಾವಣೆಗೆ ಅವಕಾಶ ಐತಿ ಸದ್ಯ.
ನೋಡಿ, ಅದು ಏನಂತ ಓದದೆ ನಾನು ಮಾತಾಡೋಕ್ಕೆ ನಾನು ಸರಿ. ನೀವು ಆರ್ಥಿಕ ಸಲಹೆಗಾರ ಅಂದ್ರೇನು, ಹೆಂಗೆ ಸುಧಾರಣೆ ಮಾಡ್ಬೋದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಹಣಕಾಸಿನ ಹಂಚಿಕೆ ಆಗಬೇಕು, ಎಲ್ಲದರ ಬಗ್ಗೆ ಸಮಗ್ರವಾಗಿ ಈಗ 15th finance commission problem, 16th finance commission problem, taxation problem, these are the different issues. ಅವರ ಮಾತಾಡೋಣ ಒಂದು ಸಾರಿ.
Thank you.
Sir, ಈಗ ಸರ್
ಕೊಪ್ಪಳದಲ್ಲಿ ಒಂದು
ಮನವೊಲಿಸ್ಲಿಕ್ಕೆ ನೋಡ್ತೀವಿ ಸರ್, ನಿಮ್ಮ ಕ್ಷೇತ್ರದ ಕೊಡಗುಂಟೆಯಲ್ಲಿ ಸರ್, ಅಲ್ಲಿ ಈ ಖಾಲಿ ಜಮೀನಿಗೆ ಅಂದ್ರೆ ಸರ್ಕಾರದ ಪಡ ಭೂಮಿಗೆ ಸೊ ಇನ್ಸೂರೆನ್ಸ್ ಅನ್ನ ಕ್ಲೇಮ್ ಮಾಡ್ಕೊಂಡು ಕೋಟ್ಯಾಂತರ ರೂಪಾಯಿ ಇನ್ಸೂರೆನ್ಸ್.
ಇನ್ಶೂರೆನ್ಸ್ ದೋಖ ಆಗಿದೆ ಸಾಕಷ್ಟು. ಪುನರಚನೆ ಆಗ್ತದ ಅಥವಾ
ಏನು ಗೊತ್ತಿಲ್ಲ, ಜುಲೈಲಿ ಮಂತ್ರಿಮಂಡಲ ಆಗ್ತದೆ.
ಸರ್, ನೀವೇ ಹೇಳಿದ್ರಿ.
ನಾನೇನು ಆ ಥರ ನಾನು ಹೇಳಿಲ್ಲ.
ನಿಮ್ಮ ಭಾಷಣ ಕೇಳಿ ನಾವು ಹೇಳ್ತಾರೆ.
ಮುಖ್ಯಮಂತ್ರಿಗಳು ಮತ್ತೆ ಜುಲೈನಲ್ಲಿ ಏನಾದರೂ ಮಂತ್ರಿಮಂಡಲ ಮಾಡಿದರೆ ಮಂತ್ರಿ ಮಾಡ್ತೀನಂತ ಹೇಳಿದ್ದಾರೆ. ಅದು ಜುಲೈನಲ್ಲಿ ಆಗುತ್ತೇನೋ ಗೊತ್ತಿಲ್ಲ. ಪಾರ್ಲಿಮೆಂಟ್ ಚುನಾವಣೆ ಅಂದರೆ ಮತ್ತೆ ಯಾವಾಗ ಅಂತ ಹೇಳ್ಬೇಕು ನಾನು? ಜೂನ್ ಜುಲೈ ನಂತರ ಅಂತ ಅಷ್ಟೇ ನಾನು ಹೇಳಿದ್ದೆ. ಅದರ ಅರ್ಥ ಮಂತ್ರಿ ಆಗ್ಬೋದು, ಆಗದೇನೆ ಇರ್ಬೋದು, ಮಾಡ್ತೀನಿ ಅಂತ ಹೇಳಿದ್ರು ಅಂತ ಹೇಳಿದೆ ನಾನು
ಅಲ್ಲ, ತಾವು ಹಿರಿಯ
ತಾವು
ಅಷ್ಟೇ.
ಶಾಸಕರು
ಸ್ಪಷ್ಟವಾಗಿ ಹೇಳಿದಿರಿ ಸರ್, ಜುಲೈನಲ್ಲಿ ಆಗ್ತೀನಿ ಅಂತಾನೆ ಹೇಳಿದಿರಿ ಸರ್.
ಮತ್ತು ನಾನೇನು ಹೇಳಿದೆ? ಅಲ್ಲ, I never refused. Did I refuse? Chief minister ಹೇಳಿದ್ದಾರೆ ಆಗ್ತೀನಿ ಅಂತ ಹೇಳಿ, CM ಹೇಳಿದ ಮೇಲೆ ಏನು ಮಾಡಲಿ? ಮಾಡ್ತೀನಪ್ಪ ಅಂತ ಹೇಳಿದ್ದಾರೆ ಅಂತ ಮಾಡ್ದೇನೆ ಇರ್ಬೋದು. ಏನು ಅದೇನಾರ ಬಾಂಡ್ ಬರ್ಕೊಟ್ಟಿದ್ದಾರೆ, ಆಗ್ತೀನಂತ hopes. We have a hopes on this thing, ಭರವಸೆಗಳು.
ತಾವು ಮುಂದುವರೆದು ಹೇಳ್ತೀರಿ ಸರ್, ಅಂದ್ರೆ ನನಗಾಗಲೇ ಅಂದ್ರೆ ಅರಣ್ಯ ಖಾತೆ ಈ ತರ ಖಾತೆಗಳು ನಿಮ್ಗೆ ಸಿಕ್ಕಿದ್ದು.
ಹೌದು, ಅವಾಗ ಕೊಟ್ಟಿದ್ದರು.
ಹಾ,
ಯಾವಾಗ? ಮೊನ್ನೆ ಮಂತ್ರಿ ಆಗುವಂಥ ಸಂದರ್ಭದಲ್ಲಿ ಅರಣ್ಯ ಪರಿಸರ ಮತ್ತು ಯೋಜನಾ ಖಾತೆಯನ್ನು ಮುಖ್ಯಮಂತ್ರಿಗಳು ನೀಡ್ತೀನಿ ಅಂತ ಹೇಳಿದರು. ನನಗೆ ಮೆಸೇಜ್ ಕನ್ವೇನೂ ಮಾಡಿದರು. ಕೆಲವು ರಾಜಕೀಯ ಬದಲಾವಣೆಯಲ್ಲಿ ಆಗೋದಿಲ್ಲ. ಈಗ ಓದ್ ತಗೊಳಕ್ಕೆ ಹೋದಾಗ ಡ್ರಾಪ್ ಮಾಡ್ತಾರೆ. ಇವೆಲ್ಲ ಏನು ರಿಕ್ರೂಟ್ಮೆಂಟ್ ಪೋಸ್ಟಾ? It is a recruitment post ಅಂದರೆ ನೌಕರಿ ಬಂದ್ಬಿಡ್ತದೆ. ಇವೆಲ್ಲ ಎನಿ ಟೈಮ್ ಈಗ ಆಗ್ಬೋದು, 5 ಮಿನಿಟ್ನ ಮತ್ತೆ ಹೊರಟು ಹೋಗ್ಬೋದು.
ಇಲ್ಲಿ ಯಾವ್ದು ಮಾನದಂಡ ಆಗ್ತದೆ ಅಂತೀರಿ ಸರ್?
ಏನಾಗುತ್ತೆ? ಏನು ಮಾಂದ
ಸಚಿವರಾಗಕ್ಕೆ ಮಾನದಂಡ ಏನಾಗ್ತದೆ ಅಂತೀರಿ
ಸಚಿವರಾಗಲಿಕ್ಕೆ ಯಾವುದೇ ಮಾನದಂಡ ಇಲ್ಲ. 25 ವರ್ಷ ಇದ್ದರೆ ಸಾಕು. ಈ ಎಜುಕೇಟೆಡ್ ಇರು, ಎಜುಕೇಟೆಡ್ ಇರದೇ ಇರು, ಒಬ್ಬ ಒಳ್ಳೆಯ ನಾಗರಿಕ ಆಗಿದ್ದರೆ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ಬೋದು.
ಸೀನಿಯಾರಿಟಿ ಅಲ್ಲ ಸರ್, ತಾವು ಹೇಳ್ತೀರಿ ಸರ್ ಸೀನಿಯಾರಿಟಿನೂ ಕೂಡ ಯಾವುದೂ ಇಲ್ಲ ಅಂತ ಹೇಳ್ತೀರಿ sir.
No, in politics no seniority, no juniority. Anybody can become a prime minister at any time.
ತಮ್ಗೆ ಹೋಪ್ಸದ ಜುಲೈ ಆಗ್ತದಂತ.
ಭರವಸೆಗಳ ಮೇಲೆ ಬದುಕು. ನಾಳೆ ಮುಂಜಾನೆ ಸೂರ್ಯ ಉದಯ ಆಗ್ತಾನಂತ ನಂಬಿಕೆಯಿಂದ ಬದುಕ್ತೇವೆ.
ಅಲ್ಲಲ್ಲ,
ಸಪೋಸ್ ನಾಳೆ ಮುಂಜಾನೆ ಸೂರ್ಯನ ಉದಯ ಆಗಲಿಲ್ಲ ಅಂದ್ರೆ ಏನು ಮಾಡ್ತೇವೆ?
ಅಲ್ಲ, ಭರವಸೆ ಜೊತೆಗೆ ತಾವು CM ಆಪ್ತರದ್ರಿ, ಹಿಂಗಾಗಿ ಒಳಸುಳಿಗಳು ತಮ್ಗೆ ಗೊತ್ತಿರ್ತಾವಂತ ಚೆನ್ನಾಗಿ.
ಬದುಕಬೇಕು. ನೋಡಿ, ಆಪ್ತರಿಗೂ ಅದಕ್ಕೂ ಸಂಬಂಧ ಇಲ್ಲ. ಸಮಯ ಇದನ್ನೆಲ್ಲ ನಿರ್ಧಾರ ಮಾಡ್ತದೆ. ಆ ಟೈಮ್ನಾಗ ಬದಲಾವಣೆ ಆಗ್ಬೋದು, ವಿಚಾರಗಳು ಆಗ್ತದಂತ ಹೋಪ್ಸಪ್ಪ.
ಸರ್, ಈಗ ಹಿಂದೆ ತಾವು DCM ಸ್ಥಾನಗಳನ್ನು ಸೃಷ್ಟಿ ಬಗ್ಗೆ ತಾವು ಪ್ರಸ್ತಾಪ ಮಾಡಿದಿರಿ ಸರ್.
ಹೌದು.
ಅದರದ ಒಂದು ಸಂಬಂಧಪಟ್ಟಾಗ ಈಗ ಸತೀಶ್ ಜಾರಕಿಹೊಳಿ ಅವ್ರ ಮನೆಯಲ್ಲಿ ಒಂದು ಸಭೆ ಕೂಡ ಆಗಿರ್ತಕ್ಕಂಥದ್ದು ಸರ್.
ಮೂವರು DCM ಆಗ್ಬೇಕಂತ ಹೇಳ್ತಾ ಇದಾರೆ ಸರ್.
ಮತ್ತೆ ತಾವೇನಾದ್ರೂ
ಸಮುದಾಯಕ್ಕೊಂದು DCM ಕೇಳ್ತಾ ಇದ್ದಾರೆ
ನೋಡಿ, DCM ಸ್ಥಾನ ಹೆಚ್ಚುವರಿ ಮಾಡಬೇಕಾದದ್ದು ಬಿಟ್ಟದ್ದು ಮುಖ್ಯಮಂತ್ರಿಗಳಿಗೆ ಬಿಟ್ಟಂಥ ವಿಚಾರ.
ಪುನರ್ವಿಚಾರ ಮಾಡ್ತೀರಾ ಸರ್ DCM ಸ್ಥಾನದ ಬಗ್ಗೆ?
ಅದು ಪಕ್ಷ ತೀರ್ಮಾನ ತೆಗೆದುಕೊಳ್ತದೆ. ಅದಕ್ಕೆ ಸತೀಶ್ ಜಾರಕಿಹೊಳಿ ಮತ್ತು ಇನ್ನಿತರ ನಮ್ಮ ಸ್ನೇಹಿತರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ. ರಾಜಣ್ಣ ಮಾಡಲಿ, ಏನು ತಪ್ಪಿದೆ?
ಬೇಸಿಕಲಿ ನೋಡಪ್ಪ, ಹಂಗೆ ನೋಡೋದಾದರೆ ಉಪಮುಖ್ಯಮಂತ್ರಿ ಹುದ್ದೆ ಸಂವಿಧಾನದಲ್ಲಿ ಯಾವುದೇ ಇಲ್ಲ.
ಇಲ್ಲ.
ಅವರು ಪ್ರಮಾಣವಚನ ಸ್ವೀಕಾರ ಮಾಡೋದು ಕೂಡ ಮಂತ್ರಿಯಾಗಿ ಅಂತಲೇ ತಗೊಳ್ತಾರೆ, ಎಲ್ಲಿ
ಓದ್ತು.
ಓದ್ ತಗೊಳ್ಳುವಾಗ. ಆದರೆ ಮುಖ್ಯಮಂತ್ರಿಗಳು ಅದನ್ನು ಗವರ್ನರಿಗೆ ಲೆಟರ್ ಬರೆದು ಇವ್ರನ್ನ ಡೆಪ್ಟಿ CM ಮಾಡಿರಿ ಅಂತ ಹೇಳ್ತಾರೆ. ಒಂದು ಸಂವಿಧಾನಿಕ ಹುದ್ದೆ ಅಲ್ಲ, ಇದು ಗೌರವಾನ್ವಿತ ಹುದ್ದೆ. ಈ ನಂದೇನು ಸಂವಿಧಾನಿಕ ಹುದ್ದೆ ಅಲ್ಲ ನಂದು, ಸುಮ್ಮನೆ ಒಂದು ಗೌರವಾನ್ವಿತ ಹುದ್ದೆ ಅಷ್ಟೇ. ಈ ನಂದೇನು ಸಂವಿಧಾನಿಕ ಹುದ್ದೆನಾ?
ಅಲ್ಲ ಸರ್, ಇದನ್ನೇ ಕುಮಾರಸ್ವಾಮಿ ಅವರು ವಿರೋಧ ಮಾಡಿದ್ದಾರೆ ಸರ್ ತಮಗೆ.
ಸೆಟ್ ಮಾಡಲಿ ತಪ್ಪು ನೋಡಿ, ಪ್ರಜಾಪ್ರಭುತ್ವದಲ್ಲಿ ಪರ ವಿರೋಧ ಮಾಡೋದು ಸಹಜ. ನಾನೇನೋ ವಿರೋಧ ಮಾಡಿದರೆ ಅಂದ್ಕೂಡಲೇ ಬೇಜಾರಾಗಿಲ್ಲ, ಅಥವಾ ಯಾರು ಹೊಗಳಿದ್ದಾರೆ ಅಂತೇಳಿ ನಾನು ಖುಷಿಯಾಗಲ್ಲ. ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ನನ್ನ ಕೆಲಸ ನಾನು ಮಾಡ್ತೇನೆ. ನಾನೇನು ಆರ್ಥಿಕ ತಜ್ಞ ಅಂತ ನಾನು ಹೇಳಿಲ್ಲ, ಯಾರು ಯಾರು ತಜ್ಞರು ಇರೋದಿಲ್ಲ. ನಾವು ನಾವು ಟೈಟ್ಲ್ ಕೊಟ್ಕೋಬೇಕಷ್ಟೇ. ಈ ನಮಗೇನು ಅಷ್ಟು ಬೇಸಿಕ್ ನಾಲೆಜ್ ಇಲ್ವಾ? ನಾನು ನಿನ್ನೆ ಹೇಳಿದ್ದೇನೆ, ಒಮ್ಮ ಸಾಮಾನ್ಯ ಗೃಹಿಣಿಗೆ ತನ್ನ ಕುಟುಂಬದ ಯೋಜನೆ ಬಗ್ಗೆ ಗೊತ್ತಿರ್ತದೆ. She is a good planner. So ನಮಗೂ ಬೇಸಿಕ್ ನಾಲೆಜ್ ಇದೆ, ಅದನ್ನು ಮಾಡ್ತೇವೆ, ಮಾಡ್ತೇನೆ ಅದ್ರ ಬಗ್ಗೆ.
Sir, guarantee ಸ್ಕೀಮಿಂದ ಗೌರ್ಮೆಂಟ್ ಎಕನಾಮಿಕಲಿ ವೆರಿ ಕ್ರಿಟಿಕಲ್
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.